ರಾಜ್ಯದ ಹಲವಾರು ಬಸ್ಸುಗಳಿಗೆ ಹಾನಿ ಉಂಟು ಮಾಡಿತ್ತು. ಈ ನಾಡು ಕಣ್ಣಾರೆ ಕಾಣ್ತಾ ಇದೆ, ನಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಆ ನಿಟ್ಟಿನಲ್ಲಿ ಕನ್ನಡವನ್ನ ಉಳಿಸಲು ಬೆಳೆಸಲು ಪ್ರಾಣ ತ್ಯಾಗ ಮಾಡ್ತಕ್ಕಂಥ ನಾಡ ಪ್ರಭುಗಳು ಅವರ ಹಾಕಿಕೊಟ್ಟ ಮಾರ್ತಕ್ಕಂಥಲ್ಲಿ ನಾವು ಕನ್ನಡಕ್ಕಾಗಿ ಪ್ರಾಣವನ್ನು ಕೊಡಲಿಕ್ಕೂ ಸಿದ್ಧರಾಗಿದ್ದೇವೆ ಎಂಬ ಬಿಂಬಿಸುವಂತ ಮಾತವನ್ನ ಕೂಡ ಇಲ್ಲಿ ನಾವು ಸ್ಮರಿಸಬಹುದಾಗಿದೆ. ಎಂ ಎಸ್ ಪುಂಡರೇ, ಇದೇ ರೀತಿ ನಿಮ್ಮ ಪುಂಡಾಟಿಕೆ ಮುಂದುವರೆದಿದ್ದಾದರೆ ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗ ಸಹೋದರ ವೀರ ಸಿಂಧು ಲಕ್ಷ್ಮಣ ಆಗಬಹುದು, ಕರ್ನಾಟಕದ ಪ್ರತಿಯೊಬ್ಬ ಕನ್ನಡತಿ ಕಿತ್ತೂರು ರಾಣಿ ಚೆನ್ನಮ್ಮ ಆಗಬಹುದು ಅಂತ ಯಾವ ಇದರಲ್ಲಿ ಸಂದೇಹವಿಲ್ಲ. ಇನ್ನೂ ಕಾಲ ಮಿಂಚಿಲ್ಲ. ಎಂ ಎಸ್ ಪುಂಡರೇ, ತಮ್ಮ ಈ ಅವಿರತ ಪುಂಡಾಟಿಕೆಯನ್ನ ಕೈ ಬಿಡಬೇಕು, ಸಹೋದರ ಬಾಂಧವ್ಯವನ್ನ ಈ ರಾಜ್ಯದಲ್ಲಿ ನಿರ್ಮಾಣವಾಗಬೇಕು. ಆ ನಿಟ್ಟಿನಲ್ಲಿ ನಾವು ನಮ್ಮ ವೇದಿಕೆ ಪರವಾಗಿ ಎಂ ಎಸ್ ಪುಂಡರಿಗೆ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೇನೆ.
ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಕರ್ನಾಟಕ ಬಂದ್ಗೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಕರ್ನಾಟಕ ಬಂದ್ ಅನ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಕರ್ನಾಟಕದ ಕನ್ನಡಿಗರ ನೂರ ಎಂಟು ಬೇಡಿಕೆಗಳು ಈಡೇರಬೇಕಾಗಿದೆ. ಆ ನೂರ ಎಂಟು ಬೇಡಿಕೆಗಳು ಈಡೇರದೇ ಇದ್ದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಈ ಬೇಡಿಕೆಗಳು ಈಡೇರಿಲ್ಲ. ಯಾವುದೇ ಸರ್ಕಾರ ಬಂದರೂ ಕೂಡ ಕನ್ನಡಿಗರ ಬೇಡಿಕೆಗಳು ಈಡೇರಿಲ್ಲ. ಆ ಒಂದು ಪ್ರಯುಕ್ತವಾಗಿ ಇವತ್ತು ಬೆಳಗಾವಿಯ ಪುಂಡರು, ಎಂ ಇ ಎಸ್ ಪುಂಡರು ಅಂತಕ್ಕಂಥವ್ರು ಏನಿದ್ದಾರಲ್ಲ, ಕನ್ನಡ ಕನ್ನಡಿಗರ ಕನ್ನಡತನಕ್ಕೆ ನಿತ್ಯ ಪುಂಡಾಟಿಕೆಯನ್ನ ಗುಂಡಾಗಿರಿಯನ್ನ ಮಾಡ್ತಾ ಬಂದಿರತಕ್ಕಂಥದ್ದು ಇದು ಖಂಡನೀಯ. ಇಡೀ ಕರ್ನಾಟಕದ ಗಡಿ ಜಿಲ್ಲೆ ಬಿಜಾಪುರ, ಬೆಳಗಾವಿ, ಗುಲ್ಬರ್ಗ, ಬೀದರ್, ಬಳ್ಳಾರಿ ಇವತ್ತು ಈ ಗಡಿ ವಿವಾದ ಸಮಸ್ಯೆಗಳು ಒಂದಿಲ್ಲೊಂದು ಸಮಸ್ಯೆಯನ್ನ ಹುಟ್ಟಾಕ್ತಕ್ಕಂಥ ಹೊರ ರಾಜ್ಯದವರು ಇವತ್ತು ನಮಗೆ ತುಂಬಾ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಬೆಳಗಾವಿ ಕರ್ನಾಟಕದ ಗಡಿಯಲ್ಲಿದ್ರು ಕೂಡ ಕರ್ನಾಟಕದ ನಕ್ಷೆಯಲ್ಲಿದೆ, ಆದ್ರೆ ಅದು ಬೆಳಗಾವಿ ನಮ್ಮದು ಅಂತಕ್ಕಂಥ ಮರಾಠಿಗರದ ಏನು ಒಂದು ಅಹವಾಲಿದೆ, ಅದು ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕು ಅಂತೇನಿಲ್ಲ. ಇದು ಕನ್ನಡಿಗರ ಆಸ್ತಿ ಬೆಳಗಾವಿ. ರಾಣಿ ಚೆನ್ನಮ್ಮ ಬಂಗಾರದ ಬೆಳಗಾವಿ ಅದು. ರಾಣಿ ಚೆನ್ನಮ್ಮ ಹುಟ್ಟಿದಂತ ಜಿಲ್ಲೆ ಅದು. ರಾಣಿ ಚೆನ್ನಮ್ಮನ ಈ ನಾಡಿದು. ಈ ನಾಡಿಗೆ ಧಕ್ಕೆ ಆದ್ರೆ ಇಡೀ ಸಮಸ್ತ ಆರು ಕೋಟಿ ಕನ್ನಡಿಗರು ಹೋರಾಟ ಮಾಡ್ಲಿಕ್ಕೆ ಇವತ್ತು ನಾವು ತಯಾರಿದ್ದೀವಿ. ವಾಟಾಳ್ ನಾಗರಾಜ್ ಅವರ ಒಂದು ನೇತೃತ್ವ, ಸಾರಾ ಗೋವಿಂದ್ ಅವರ ಒಂದು ನೇತೃತ್ವ, ನಮ್ಮ ರಾಜ್ಯಾಧ್ಯಕ್ಷರಾದ ಎಚ್ ಶಿವರಾಮೇಗೌಡರ ನೇತೃತ್ವ, ಅಷ್ಟೇ ಅಲ್ಲ ಕನ್ನಡ ಪರ ಸಂಘಟನೆಗಳ ಒಂದು ನೂರ ಎಂಟು ರಾಜ್ಯಾಧ್ಯಕ್ಷರುಗಳ ಸಂಪೂರ್ಣ ಬೆಂಬಲದಿಂದ ಇವತ್ತು ಕರ್ನಾಟಕವನ್ನ ನಾವು ಬಂದ್ ಮಾಡಿದ್ದೇವೆ, ಬಂದ್ ಕರೆ ಕೊಟ್ಟಿದ್ದೇವೆ. ಕಾರಣ ಏನಂದ್ರೆ ಇವತ್ತು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಇದೆ, ಅದು ಕೂಡ ಒಂದು ಮಾನವೀಯತೆ ದೃಷ್ಟಿಯಿಂದ ನಾವು ಒತ್ತು ಕೊಟ್ಟಿದ್ದೇವೆ. ಎಲ್ಲ ಸಾಮಾನ್ಯರ, ಕೃಷಿ ಕೂಲಿ ಕಾರ್ಮಿಕರ, ರೈತರ, ಬಡವರ ಇತ್ಯಾದಿ ಉದ್ಯೋಗ ಮಾಡ್ತಕ್ಕಂಥ ಕಡು ಬಡವರ ಪರವಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಅನುಕಂಪವನ್ನು ತೋರಿದ್ದೇವೆ. ಇದು ಬಂದ್ ಅಂದ್ರೆ ಉದ್ದೇಶಪೂರ್ವಕವಾಗಿ ಗುಂಡಾಗಿರಿ ಮಾಡಿ ಒತ್ತಾಯಪೂರ್ವಕವಾಗಿ ಬಂದ್ ಮಾಡ್ತಕ್ಕಂಥ ಬಂದ್ ಅಲ್ಲ. ಇದು ಕರ್ನಾಟಕದ ನೂರ ಎಂಟು ನಮ್ಮ ಏನು ಬೇಡಿಕೆಗಳಿವೆ, ಆ ಬೇಡಿಕೆಗಳು ಈಡೇರಬೇಕು ಅಂತಕ್ಕಂಥ ಒಂದು ಆತ್ಮಾವಲೋಕನ ಏನಿದೆ ಕನ್ನಡ ಅಸ್ಮಿತೆಗೆ ಆರು ಕೋಟಿ ಕನ್ನಡಿಗರು ಇದನ್ನು ಮನವರಿಕೆ ಮಾಡ್ಕೋಬೇಕು. ನಿನ್ನೆ ಹುಬ್ಬಳ್ಳಿಯಲ್ಲಿ ಕೆಲವು ಕೆಲವೊಂದು ಒಂದು ಸಂಘಟನೆಯವ್ರು ಏನ್ ಮಾಡಿದ್ರಂದ್ರೆ ವಾಟಾಳವ್ರ ಬಗ್ಗೆ ಒಂದು ಅವಹೇಳನಕಾರಿ ಮತ್ತು ಆ ಅಸಹ್ಯವಾಗಿ ಮಾತಾಡ್ತಕ್ಕಂಥದ್ದು. ಏನ್ ಮಾತಾಡ್ತಾರಪ್ಪ ಇವರು ಅಸಹ್ಯ, ಅದು ಬೇಕಲ್ಲ. ಅದಕ್ಕಾಗಿ ನೀವು ಸಂಪೂರ್ಣ ನೀವು ಬೆಂಬಲ ಕೊಡ್ತಾ ಇದ್ದೀರಿ, ಆ ಬೆಂಬಲ ಸರಿ ಇಲ್ಲ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ರು. ಆದ್ರೆ ಈ ಬೆಂಬಲ ಏನದ ಒಂದು ಆತ್ಮಾವಲೋಕನ ಮತ್ತು ಅಸ್ಮಿತೆ ಬಗ್ಗೆ, ಇದ್ರ ಬಗ್ಗೆ ನಾವು ಮಾತಾಡ್ತೇವೆ. ಮತ್ತು ಇನ್ನೊಂದು, ಇವತ್ತು ಗಡಿ ಸಮಸ್ಯೆ ಅಂತಕ್ಕಂಥದ್ದು ಏನಿದೆಯಲ್ಲ, ಬೆಳಗಾವಿ
ಕನ್ನಡದ ಅಸ್ಮಿತೆಯನ್ನ ಬೇಕೇ ಬೇಕು, ಬೇಕೇ ಬೇಕು. ಎಂ ಎಸ್ ಪುಂಡರಿಗೆ, ಎಂ ಎಸ್ ಪುಂಡರಿಗೆ
ಇದೆಲ್ಲ ಮಿಡೋಸ್ ಟ್ರೇಲರ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ, ಭೂ ಭೂವಿಜ್ಞಾನಿ ಅವ್ರು ಏನ್ ಹೇಳಿದ್ರಪ್ಪ ಅಂದ್ರೆ ಕರ್ನಾಟಕದ ಗಡಿ ನಕ್ಷೆಯನ್ನ, ಕರ್ನಾಟಕದ ವಿಸ್ತೀರ್ಣವನ್ನ ಮತ್ತು ಬೆಳಗಾವಿಯಿಂದ ಸಾಂಗ್ಲಿ ಜತ್ವರೆಗೆ ಒಂದು ನೂರ ಅರವತ್ತು ಕಿಲೋಮೀಟರ್ ಕಬ್ಜಾ ಮಾಡಿರ್ತಕ್ಕಂಥ ಮಹಾರಾಷ್ಟ್ರಿಗರು, ಮರಾಠಿಗರು ಇವತ್ತು ಆ ಮರಾಠಿ ಆ ಅಸ್ತಿತ್ವಕ್ಕೆ ಸಂಬಂಧಪಟ್ಟಂತೆ ಅಂತಕ್ಕಂಥ ಅದು ನಿಲುವೇನಿದೆ ಅದು ಖಂಡನೆ. ಮತ್ತು ಜಾನ್ ಕಿಟೆಲ್ ಅಂತಕ್ಕಂಥ ಆ ಒಬ್ಬ ಅಥರ್ ಅವರು ಕನ್ನಡದ ಬಗ್ಗೆ, ಕನ್ನಡದ ಒಂದು ಡಿಕ್ಷನರಿ ಬಗ್ಗೆ, ಕನ್ನಡ ತತ್ವದ ಬಗ್ಗೆ.
ಬಂಧವನ್ನು ಕರೆ ಕೊಟ್ಟಂತ ಹಿನ್ನೆಲೆಯಲ್ಲಿ ಅದರ ಜೊತೆಯಾಗಿ ರಾಜ್ಯಾಧ್ಯಕ್ಷರಾದ ಶಿವರಾಮ್ ಗೌಡರ ಬಣದ ಪರವಾಗಿ, ಅವರ ಪರವಾಗಿ, ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ಈ ಪ್ರತಿಭಟನೆ ನೇತೃತ್ವ ವಹಿಸತಕ್ಕಂತ ಜಿಲ್ಲಾಧ್ಯಕ್ಷರು, ಕನ್ನಡದ ಕಣ್ಮಣಿ, ಆತ್ಮೀಯ ಸ್ನೇಹಿತರು ಕೇಶವರಾವ್ ಮಾನೆಯವರೇ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾದ ಸಾದಿಕ್ ಶೇಖ್ ಅವರೇ, ಕರ್ನಾಟಕ ರಕ್ಷಣಾ ವೇದಿಕೆ
ಏ ಬರಟೆ ಮುಂದೆ ಬಾರ ಅಲ್ಲೇ.
ನಿಂದ್ರಿ ನಿಂದ್ರಿ.
ಇಂದುಮತಿ ಲಮಾಣಿಯವರೇ, ವಿಜಯ ಬಿರಾದರ್ ಅವರೇ ಹಾಗೂ ಹಿಂದೆಗ ಅಧ್ಯಕ್ಷ ಸಹೋದರರೇ, ಆಮೇಲೆ ಈ ಜಿಲ್ಲೆಯ ಮುಖಂಡರಾದ ಡಾಕ್ಟರ್ ಪಟೇಲ್ ಅವರೇ, ವಸಂತರಾವ್ ಕುಲಕರ್ಣಿ ಅವರೇ,
ಬೇಕೇ ಬೇಕು. ಸರ್ಕಾರ ಅಂತ ಸರ್ಕಾರ, ಕಾನೂನು ಅಂತ ಕಾನೂನು,
ಹಲೋ ಬರಟಿ ಹತ್ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಎಂ ಎಸ್ ಪುಂಡಗಳಿಗೆ, ಎಂ ಎಸ್ ಪುಂಡಗಳಿಗೆ, ನೀಚ ಪುಂಡಗಳಿಗೆ, ನೀಚ ಎಂ ಎಸ್ ಪುಂಡಗಳಿಗೆ, ನಾಡದ್ರೋಹಿ ಪುಂಡಗಳಿಗೆ ಬೇಕೇ ಬೇಕು, ಬೇಕೇ ಬೇಕೇ ಬೇಕು,
ಘೋಷಣೆ ಹಾಕ್ರಿ ಒಂದಿಟ್ಟ.
ಬೇಕೇ ಬೇಕು. ಎಂ ಎಸ್ ಪುಂಡಗಳಿಗೆ, ಎಂ ಎಸ್ ಪುಂಡಗಳಿಗೆ ಬೇಕೇ ಬೇಕು.
ಏ ಬಾ
ಸರ್ಕಾರ ಅಂತ ಸರ್ಕಾರ, ಕಾನೂನು ಅಂತ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು,
ಬಾರೋ. ಕೈ ಕೈ. ಒಬ್ಬರ ಸಪ್ರೇಟ್ ಕಡೆ
ಬೇಕೇ ಬೇಕು. ಎಂ ಎಸ್ ಪುಂಡಗಳಿಗೆ, ಎಂ ಎಸ್ ಪುಂಡಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಂ ಎಸ್ ಪುಂಡಗಳಿಗೆ,
ಏ ಹೋಗ ಬರ ಬರ್ರಿ.
ಎಂ ಎಸ್ ಪುಂಡಗಳಿಗೆ, ಎಂ ಎಸ್ ಪುಂಡಗಳಿಗೆ, ಎಂ ಎಸ್ ಪುಂಡಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏ ಬರಟಿ ಬಾರೋ ಮುಂದೆ. ಏ
ನಾಲಾಯಕ್ ಎಂ ಎಸ್ ಪುಂಡಗಳಿಗೆ, ನಾಲಾಯಕ್ ಎಂ ಎಸ್ ಪುಂಡಗಳಿಗೆ.
Okay sir.
ಎಲ್ಲ ಮಾಧ್ಯಮದ ಸ್ನೇಹಿತರೆ, ಇವತ್ತು ಕರ್ನಾಟಕ ವಿಶೇಷವಾಗಿ ಬಂದ್ ಮಾಡುವಂಥ ಒಂದು ಉದ್ದೇಶ ಏನಂದರೆ, ಕರ್ನಾಟಕದ ಆರು ಕೋಟಿ ಕನ್ನಡಿಗರ ಒಂದು ನೂರ ಎಂಟು ಬೇಡಿಕೆಗಳು ಈಡೇರಬೇಕು ಅಂತಕ್ಕಂಥದ್ದು ಒಂದು. ಅದರಲ್ಲಿ ಬೆಳಗಾವಿ ಅಂತಕ್ಕಂಥ ಒಂದು ಏನು ಗಡಿ ವಿವಾದದ ಸಮಸ್ಯೆ ಇದೆ, ಅಲ್ಲಿ ಎಂ ಎಸ್ನವರ ದಿನನಿತ್ಯದ ಪುಂಡಾಟಿಕೆ, ಕನ್ನಡಿಗರ ಮೇಲೆ ಆಗತಕ್ಕಂಥ ದೌರ್ಜನ್ಯ, ಮೊನ್ನೆ ತಾನೇ ಕೆ ಎಸ್ ಆರ್ ಸಿ ನೌಕರ ಕಂಡಕ್ಟರ್ ಮೇಲೆ ಆಗಿರ್ತಕ್ಕಂಥ ಹಲ್ಲೆ ಇತ್ಯಾದಿಗಳನ್ನ ನಾವು ಸುಮಾರು ಮೂವತ್ತು ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೇವೆ.
ಇವತ್ತು ಎಂ ಎ ಎಸ್ ಅಂತಕ್ಕಂಥ ಆ ಸಂಘಟನೆಯನ್ನು ಬ್ಯಾನ್ ಮಾಡಬೇಕು ಮತ್ತು ಅಲ್ಲಿನ ಆ ಪದಾಧಿಕಾರಿಗಳನ್ನು ಗಡಿಪಾರು ಮಾಡಬೇಕು. ಇದು ಕೇಂದ್ರ ಸರ್ಕಾರಕ್ಕೆ ಬಿಟ್ಟಂಥ ವಿಷಯ. ನಾವು ಹಲವಾರು ಬಾರಿ ಎಂ ಎಸ್ನ ಬ್ಯಾನ್ ಮಾಡಬೇಕು ಅಂತಕ್ಕಂಥ ಏನು ವಿಚಾರ ಇತ್ತು, ಸರ್ಕಾರ ಅದನ್ನು ಕಣ್ಮುಚ್ಚಿ ಕೂತಿದೆ. ಆ ಪುಂಡಾಟಿಕೆ ಪುಂಡಾಟಿಕೆ ಮಾಡ್ತಕ್ಕಂಥ ಎಂ ಎಸ್ನವರಿಗೆ ಅಲ್ಲಿನ ಜಿಲ್ಲಾಧಿಕಾರಿಗಳು ಕೂಡ ಬೆಂಬಲ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಕೂಡ ಮೊನ್ನೆ ಊಹಾಪೋಹಗಳು ಎದ್ದಿವೆ. ಅದಕ್ಕಾಗಿ ಇವತ್ತು ಆರು ಕೋಟಿ ಕನ್ನಡಿಗರ ಮೂಲಭೂತ ಸಮಸ್ಯೆಗಳು ಈಡೇರಬೇಕು. ರೈತ, ಕೃಷಿ, ಕೂಲಿ ಕಾರ್ಮಿಕರ, ಬಡವರ ಮತ್ತು ರೈಲ್ವೆ ಇಲಾಖೆಯ, ಪೋಸ್ಟ್ ಇಲಾಖೆಯ ಖಾಲಿ ಇರತಕ್ಕಂಥ ಹುದ್ದೆಗಳನ್ನು ಕನ್ನಡಿಗರಿಗೆ ಕೊಡಬೇಕು ಅಂತಕ್ಕಂಥ ಒಂದು ವಿಚಾರ ಎಚ್ ಶಿವರಾಮೇಗೌಡರ ಈ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಸಾರಾ ಗೋವಿಂದು, ವಾಟಾಳ್ ನಾಗರಾಜ್ ಅವರು ಕನ್ನಡ ಪರ ಸಂಘಟನೆಗಳ ನೂರ ಹನ್ನೊಂದು ರಾಜ್ಯಾಧ್ಯಕ್ಷರುಗಳು ಸೇರಿಕೊಂಡು ಮೊನ್ನೆ ನಡೆದಂಥ ಬೆಳಗಾವಿಯ ಬೆಳಗಾವಿಯಲ್ಲಿ ಕರ್ನಾಟಕ ಬಂದ್ಗೆ ಇವತ್ತು ಇಪ್ಪತ್ತೆರಡರಂದು ಬಂದ್ ಕರೆಗೆ ಕೊಟ್ಟಿರ್ತಕ್ಕಂಥದ್ದು. ಇಡೀ ನಮ್ಮ
ಸರ್ ಕೆ ಸರ್ ಕೆಲವೊಂದು ಈಗ ಕರವೇ ಪ್ರವೀಣ್ ಶೆಟ್ಟಿ ಬಣ ಮತ್ತು ನಾರಾಯಣಗೌಡರು ಬಣಗಳು ಕೆಲವೊಂದು ಸಗ್ ಅವ್ರನ್ನೂ ನೀವು ಐತಲ್ಲ ಎಲ್ಲರೂ ಕೂಡಿ ಅಂದರೆ ಅದ್ರ ಬಗ್ಗೆ ನೀವು ಚರ್ಚೆ ಮಾಡಿ ಮಾಡ್ಬೋದಿತ್ತು. ಈಗ ಕೆಲವು ಈಗ ಕೆಲವು ಸಂಘಟನೆಗಳು ಬೆಂಬಲ ಕೊಟ್ಟಿಲ್ಲ, ಅದ್ರ ಬಗ್ಗೆ ಏನಾದ್ರೆ
ಕೇವಲ ಎರಡು ಸಂಘಟನೆಗಳು ಇವತ್ತು ನಾ ಹೆಚ್ಚು ನೀ ಹೆಚ್ಚು ಅಂತಕ್ಕಂಥ ಒಂದು ಸಂಘಟಕರ ಹೊಟ್ಟೆ ಕಿಚ್ಚಿನಿಂದ ಇವತ್ತು ಕನ್ನಡ ತಾಯಿಗೆ ದ್ರೋಹ ಬಗೆತಕ್ಕಂಥ ಈ ವಾತಾವರಣ ದಯವಿಟ್ಟು ನಿರ್ಮಾಣ ಆಗಬಾರ್ದು. ನಾವು ಕನ್ನಡ ಪರ ಸಂಘಟನೆಗಳ ಅಧ್ಯಕ್ಷರುಗಳು ಅಂತಕ್ಕಂಥದ್ದು ಏನಿದ್ದೇವೆ, ನಾವೆಲ್ಲ ಸಹೋದರರು, ಈ ಕನ್ನಡ ತಾಂಬೆಯ ಮಕ್ಕಳು, ಕನ್ನಡಾಂಬೆಯ ಮಕ್ಕಳು ಅಂತಕ್ಕಂಥ ಒಂದು ಮನೋಭಾವನೆಯನ್ನು ನಾ ನಾವೆಲ್ಲರೂ ಬೆಳೆಸ್ಕೋಬೇಕು. ಇಲ್ಲಿ ಬರೀ ನೈತಿಕ ಬೆಂಬಲ ಅಂದರೆ ಇದರ ಅರ್ಥ ಏನು ಅಂತಕ್ಕಂಥದ್ದು ಕೂಡ ನಮಗೂ ಅರ್ಥ ಆಗಲಿಲ್ಲ. ಇವತ್ತು ನೂರ ಹತ್ತು ನೂರ ಹದಿನೈದು ಸಂಘಟನೆಗಳು ಇವತ್ತು ಸಂಪೂರ್ಣವಾದಂಥ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಮುತ್ಸದಿ ಹಿರಿಯರು ವಾಟಾಳ್ ನಾಗರಾಜ್ ಅವರು, ಸಾರಾ ಗೋವಿಂದ್ ಅವರು, ಜಾನಗೆರೆ ವೆಂಕಟರಾಮಯ್ಯನವರು, ನಮ್ಮ ಎಚ್ ಶಿವರಾಮೇಗೌಡರ ಈ ಒಂದು ಸಂಪೂರ್ಣವಾದಂಥ ಬೃಹತ್ ಪ್ರಮಾಣದ ಒಂದು ಬೆಂಬಲಕ್ಕೆ ಏನು ಒಂದು ಕರೆ ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ಎಚ್ ಶಿವರಾಮೇಗೌಡರ ನೇತೃತ್ವದ ಈ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇವತ್ತು ನಾವು ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ.
ಸರ್, ಇವತ್ತು ಬಂದಿಗೆ ಬೆಂಬಲ ಕೊಟ್ಟ ಇವತ್ತಿನ ಪ್ರತಿಭಟನೆ ಮಾಡಿರಲ್ಲ, ಇದ್ರಲ್ಲಿ ಬೇಡಿಕೆಗಳು ಈಡೇರಿಲ್ಲ, ಮುಂದಿನ ಹೋರಾಟ ಯಾವ ಥರ ಇರ್ತದೆ ಇದು?
ಮುಂದಿನ ನಾವು ಎಲ್ಲ ಈಗೇನು ಸಂಘಟನೆಗಳು ಕರೆ ಕೊಟ್ಟಿವೆ ಬಂದ್ಗೆ, ಮತ್ತೊಮ್ಮೆ ನಾವು ಎಲ್ಲ ಸೇರಿಕೊಂಡು ಒಂದು ದಿನಾಂಕವನ್ನು ನಿಗದಿಪಡಿಸಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವುದರ ಮೂಲಕ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಕ್ಕಂಥ ಉಗ್ರ ಹೋರಾಟವನ್ನು ನಾವು ಮುಂದಿನ ದಿನಮಾನಗಳಲ್ಲಿ ಮಾಡ್ತೇವೆ.
ಸರ್, ಹೆಸರು ಹೇಳ್ರಿ.
ಶೇಷರಾವ್ ಮಾನೆ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಎಚ್ ಶಿವರಾಮೇಗೌಡರ.
ಮತ್ತೆ.
ನಮಸ್ಕಾರ, ನಾನು ಇಂದುಮತಿ ಲಮಾಣಿ, ಸಾಹಿತಿ ಹಾಗೂ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಬಂಜಾರ ಗೋರ್ಬಾಯಿ ಟೋಳಿ ಸಂಸ್ಥೆಯ ಅಧ್ಯಕ್ಷರು ಹೌದು. ಇವತ್ತಿನ ದಿವಸ ನಾವು ಕನ್ನಡ ಪ್ರೇಮಿಗಳು.
ಕನ್ನಡಮ್ಮನ ಮಕ್ಕಳು ನಾವೆಲ್ಲ. ಇವತ್ತು ನಮ್ಮ ತಾಯಿನ ಯಾರೋ ಕಸ್ಕೊಂಡು ಹೋಗ್ತಾರಂದ್ರ ನಾವು ಸುಮ್ಮ ಇರ್ಲಿಕ್ಕೆ ಆಗ್ತದ? ನಮ್ಮ ಉಡಿ ಒಳಗಿಂದ ಸೀರೆನ ಕಸ್ಕೊಂಡು ಹೋಗ್ತಾರಂದ್ರ ನಾವು ಸುಮ್ಮ ಇರ್ಲಿಕ್ಕೆ ಆಗ್ತದ? ಅದಕ್ಕಾಗಿ ನಾವು ನಮಗಾಗಿ, ನಮ್ಮ ತಾಯಿಗಾಗಿ ಇವತ್ತಿನ ದಿವಸ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಕನ್ನಡಿಗರಿಗೆ ಅವರು ಮಹಾರಾಷ್ಟ್ರದವರು ಬಹಳ ಅತ್ಯಾಚಾರ ಮಾಡ್ಯಾರ, ಬಹಳ ದೌರ್ಜನ್ಯ ಎಸಗ್ಯಾರ. ನಮ್ಮ K S R T C ಡ್ರೈವರ್ಗಳಿಗೆ ಹೊಡೆದಾರ, ಅವ್ರ ಮೇಲೆ ಬಣ್ಣ ಚೆಲ್ಲಿ ಏನೇನೋ ಬಹಳ ಅಸಹ್ಯ ಮಾಡ್ಯಾರ. ಯಾಕೆ ಮಾಡ್ಬೇಕು? ನಮ್ಮ ಭಾಷೆ ನಮಗ, ಅವ್ರ ಭಾಷೆ ಅವ್ರಿಗೆ. ಅವ್ರದ್ದೇ ನಾವು ಏನು ಕಿತ್ಕೊಳ್ಳಿಕ್ ಹೋಗಿಲ್ಲಲ್ಲ, ಅವ್ರಿಗೆ ಯಾವ್ದು ಅನ್ಯಾಯ ಮಾಡಿಲ್ಲಲ್ಲ. ಅವ್ರು ಯಾರು ಬಂದಾರಂತ ನಾವು ಯಾವತ್ತೂ ಹೊಡೆದಿಲ್ಲ, ಅವ್ರಿಗೆ ನಾವು ಯಾವುದೇ ದೌರ್ಜನ್ಯ ಎಸಗಿಲ್ಲ. ಇವ್ರು ಯಾಕೆ ನಮ್ಮ ಮೇಲೆ ಒಳ್ಳೆ ಮಳ್ಳೆ ಒಳ್ಳೆ ಮಳ್ಳೆ ಮಾಡ್ತಾರೆ? ಇದು ಒಂದೇ ಅಲ್ಲ, ಭಾಳ ದಿವ್ಸಲಿಂದ ನಡ್ಸ್ಯಾರು. ಅದ್ರ ಬೆಳಗಾವಿ ಒಳಗಂತಂತೂ ಅದು ಭಾಳ ಪುಂಡಾಟ ನಡ್ಸ್ಯಾರ. ಈಗಿದ್ರ ಬೆಳಗಾವಿನೇ ನಮಗ್ ಕೊಡ್ರಿ ಅಂತ ಅಲ್ಲಿ ತನ ಬಂದಾರ ಅವ್ರು. ಯಾಕೆ ಕೊಡ್ಬೇಕು ಅವ್ರಿಗೆ? ಯಾರಪ್ಪನ ಆಸ್ತಿ ಅದು? ಅದು ನಮ್ಮ ತಾಯಿ ಕರ್ನಾಟಕ ನಮ್ದು, ಕನ್ನಡ ಭಾಷೆ ನಮ್ದು. ನಮಗ್ ಧಕ್ಕೆ ಆದ್ರೆ ನಾವು ಸುಮ್ಮಿರೋದಿಲ್ಲ. ನಾವು ಇವತ್ತು ಯಾಕೆ ಸೌಮ್ಯವಾಗಿ ಇದನ್ನ ಹೋರಾಟ ಮಾಡ್ಲಿಕತ್ತೀವಿ ಅಂದ್ರೆ, ಇವತ್ತ ಮಕ್ಕಳದು ಎಕ್ಸಾಮ್ ಅದ, ಎಸ್ ಎಸ್ ಎಲ್ ಸಿ. ಅದಕ್ಕೆ ನಾವು ಯಾವುದೇ ಒಂದು ದಾಂಧಲಿ ಮಾಡಿಲ್ಲ. ಸೌಮ್ಯವಾಗಿ ನಾವು ಒಂದು ಸಂದೇಶ ತಿಳಿಸ್ಲಿಕತ್ತೀವಿ ಎಲ್ಲರಿಗೂ. ಈ ಸಂದೇಶ ಅವ್ರಿಗೆ ಮುಟ್ಟಬೇಕು, ಮರಾಠಿಗರಿಗೆ. ಇದ್ರಲಿಂದ ಅವರು ಸುಮ್ಮಾದ್ರೂ ಚಲೋ ಆತು. ಮತ್ತೆ ಮತ್ತೆ ಅವರು ನಮ್ಮ ಮೇಲೆ ದೌರ್ಜನ್ಯ ಎಸಗಿದ್ರ, ಮತ್ತೆ ಮತ್ತೆ ನಮ್ಗ ಕೆಣಕಿದ್ರ ನಾವು ಸುಮ್ ಕುಂದ್ರುದಿಲ್ಲ. ಇನ್ನು ನಾವು ಕಾಲಾಗಿನ ಜೋಡು ಕೈಯಾಗ ತಗೋತೀವಿ.
ಮೇಡಮ್ ಮೇಡಮ್ ಈಗ ಕರವೇ ಸಂಘಟನೆಗಳು ಇರೋದಾವಲ್ಲ ರೀ ಬಣಗಳು, ಇದರಲ್ಲಿ ಒಕ್ಕಟ್ಟತನ ಇಲ್ಲ ಅಂತ ಇಲ್ಲ ಅಂತ ಅನ್ನೋದೈತಲ್ರಿ ಜನರು ಹೇಳ್ತಿದಾರೆ. ಅದಕ್ಕೆ ಯಾಕಂದ್ರೆ ಈಗ ನೋಡ್ರಿ, ಕರ್ನಾಟಕ ಬಂದಿರ ಕರೆ ಕೊಟ್ಟು ಕರೆ ಕೊಟ್ಟು ಪ್ರತಿಭಟನೆ ಮಾಡ್ತಾ ಇದ್ರಿ. ನಾರಾಯಣಗೌಡರ ಬಣ ಮತ್ತು ಪ್ರವೀಣ್ ಶೆಟ್ಟಿ ಬಣ ಅದ್ರ ಬೆಂಬಲ ಕೊಟ್ಟಿಲ್ಲ ಅವರು. ಅಂದ್ರೆ ಅವ್ರನ್ನೂ ನೀವು ಗಮನಕ್ಕೆ ತಗೊಂಡು ಅವ್ರ ಕೂಡ ಚರ್ಚೆ ಮಾಡಿ ಮಾಡ್ಬೋದಿತ್ತಲ್ಲ.
ಅದೇ ನಾವು ಅದನ್ನೇ ವಿಚಾರ ಮಾಡ್ಲಿಕತ್ತೀವಿ. ಇದ್ರೊಳಗೆ ಏನಾಗ್ಯದ ಅನ್ನೋದು ನಮ್ಗೆ ಪರ್ಫೆಕ್ಟ್ ಆಗಿ ಗೊತ್ತಿಲ್ಲ. ಅವ್ರು ಬೇರೆ ಬೇರೆ ಆಗ್ಯಾರ ಅಂತ ಹೇಳ್ತಾರ. ನಾವ್ ಹೇಳ್ತೀವಿ ಇದ್ರೊಳಗೂ ರಾಜಕೀಯ ಬರಬಾರ್ದು, ಕನ್ನಡ ಪರ ಹೋರಾಟದೊಳಗೆ ರಾಜಕೀಯ ಬರ್ದು. ಕನ್ನಡಕ್ಕೆ ಎಲ್ಲೇ ಆದ್ರೂ ಯಾರೇ ಇದ್ರು ನಮ್ಮ ವಿರೋಧಿ, ನಮ್ಮ ವೈಯಕ್ತಿಕ ವಿರೋಧಿ ಇದ್ರು ಕೂಡ ಇದ್ರೊಳಗೆ ಭಾಗಿಯಾಗ್ಬೇಕು, ಎಲ್ಲರೂ ಒಗ್ಗಟ್ಟಾಗಿ ಮಾಡ್ಬೇಕು. ಅವರು ಕೂಡ ಈ ಸಂದೇಶವನ್ನ ಕೇಳ್ಬೇಕು, ಯಾಕೆ ನೀವು ಬೇರೆ ಆಗಿರಿ, ಕನ್ನಡ ನಿಮ್ದಲ್ಲೇನು, ನೀವು ಒಂದೇ ತಾಯಿ ಮಕ್ಕಳು ಬೇರೆ ಬೇರೆ ಆಗುದು ಚಲೋ ಇಲ್ಲ, ಇದ್ರೊಳಗೆ ರಾಜಕೀಯ ಮಾಡ್ಬೇಡ್ರಿ ಅಂತೇಳಿ ನಾವು ಅವರಿಗೆ ಸವಿನಯ ಪ್ರಾರ್ಥನೆ ಕೂಡ ಮಾಡ್ಕೋತೀವಿ ಸರ್. ಅವ್ರು ಯಾಕೆ ಮಾಡ್ಯಾರ ಅನ್ನೋದು ನಮ್ಗೆ ಕರೆಕ್ಟಾಗಿ ಗೊತ್ತಿಲ್ಲ. ಗೊತ್ತಾದ್ಮೇಲೆ ನಾವು ಮಾತಾಡ್ತೀವಿ ಅದ್ರ ಬಗ್ಗೆ.
ಬ್ರೋ ಹೆಸರು ಹೇಳ್ರಿ.
ನನ್ನ ಹೆಸರು ಇಂದುಮತಿ ಲಮಾಣಿ. ನಾನು ಸಾಹಿತಿ ಮತ್ತು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಗೋರ್ಬಾಯಿ ಟೋಳಿ ಅಧ್ಯಕ್ಷರು, ಮತ್ತು ಈಗ ರಕ್ಷಣಾ ವೇದಿಕೆ ಒಳಗೆ ನನ್ನ ಕರ್ಕೊಳ್ಳಿಕತ್ತಾರ, ಅದು ಮುಖಂಡರು ಅಂತ ಹೇಳಿಕತ್ತಾರ. ನನಗೆ ಇವತ್ತೇ ಅವ್ರು ಹೇಳಿಕತ್ತಾರ ಸರ್. ನಾನು ಯಾವತ್ತು ಕನ್ನಡಕ್ಕಾಗಿ ಹೋರಾಡ್ತೀನಿ. ನಾನು ಕನ್ನಡದ ಮಗಳು, ಕನ್ನಡಮ್ಮನ ತಾಯಿ, ಮತ್ತು ನಾನು ಇಲ್ಲಿರುವಂಥ ಕನ್ನಡ ಮಣ್ಣಿನ ಮಗಳು. ನಾನು ಎಲ್ಲೇ ಹೋದ್ರೂ ಕನ್ನಡವನ್ನು ಮರೆಯೋದಿಲ್ಲ. ಕನ್ನಡಕ್ಕಾಗಿ ನಾ ಏನು ಮಾಡ್ಲಿಕ್ಕೂ ತಯಾರದೀನಿ. ಕನ್ನಡಕ್ಕಾಗಿ ನನ್ನ ಪ್ರಾಣ ತ್ಯಾಗ ಮಾಡ್ಲಿಕ್ಕೂ ತಯಾರದೀನಿ ಸರ್.
ಓಕೆ ಓಕೆ.
ಧನ್ಯವಾದ.